ನೀನು ಹೀರೋಯಿನ್ ಅಲ್ವಾ?
ಹೌದು.
ಸೊ ಇಲ್ಲಿ ಫುಲ್ಲು ನೋಡು, ಸುತ್ತಮುತ್ತ ನೋಡು. ಅಜಯ್ ಅವ್ರು ಬಿಟ್ಟರೆ ಬೇರೆ ಯಾರು ಹೀರೋ ಕಾಣಿಸ್ತಾರೆ ನಿನಗೆ? ಯಾರಿಗೋಸ್ಕರ ನೀನು ಎಕ್ಸೈಟೆಡ್ ಆಗಿದೆಯಾ ಇವತ್ತು?
ರವಿ ಸರ್.
ಅಲ್ವಾ? ನೀನು ಹೀರೋಯಿನ್ ಅಂದರೆ ಹೀರೋ ಅಲ್ಲಿದ್ರೆ ನೀನೇನು ಮಾಡ್ಬೇಕು? ಹೋಗು, ಒಂದು ಪಪ್ಪಿ ಕೊಡ್ಬೇಕು ತಾನೆ? Thank you ಅಂತ ಹೇಳ್ಬೇಕು ತಾನೆ? ಎಕ್ಸೈಟ್ಮೆಂಟಲ್ಲಿ ಹೋಗು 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 ಹೋಗು. Thank you sir ಅಂತ. So sweet, so sweet sir. ಇದೇ ರೀತಿ ನಿಮ್ಮ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಇದೆ. ನಮಗೆ ತುಂಬಾ. ನೀನು ಹೀರೋಯಿನ್ ಅಲ್ವಾ?
ಹೌದು.
ಸೊ ಇಲ್ಲಿ ಫುಲ್ಲು ನೋಡು, ಸುತ್ತಮುತ್ತ ನೋಡು. ಅಜಯ್ ಅವ್ರು ಬಿಟ್ಟರೆ ಬೇರೆ ಯಾರು ಹೀರೋ ಕಾಣಿಸ್ತಾರೆ ನಿನಗೆ? ಯಾರಿಗೋಸ್ಕರ ನೀನು ಎಕ್ಸೈಟೆಡ್ ಆಗಿದೆಯಾ ಇವತ್ತು?
ರವಿ ಸರ್.
ಅಲ್ವಾ? ನೀನು ಹೀರೋಯಿನ್ ಅಂದರೆ ಹೀರೋ ಅಲ್ಲಿದ್ರೆ ನೀನೇನು ಮಾಡ್ಬೇಕು? ಹೋಗು, ಒಂದು ಪಪ್ಪಿ ಕೊಡ್ಬೇಕು ತಾನೆ? Thank you ಅಂತ ಹೇಳ್ಬೇಕು ತಾನೆ? ಎಕ್ಸೈಟ್ಮೆಂಟಲ್ಲಿ ಹೋಗು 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 ಹೋಗು. Thank you sir ಅಂತ. So sweet, so sweet sir. ಇದೇ ರೀತಿ ನಿಮ್ಮ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಇದೆ. ನಮಗೆ ತುಂಬಾ. ನೀನು ಹೀರೋಯಿನ್ ಅಲ್ವಾ?
ಹೌದು.
ಸೊ ಇಲ್ಲಿ ಫುಲ್ಲು ನೋಡು, ಸುತ್ತಮುತ್ತ ನೋಡು. ಅಜಯ್ ಅವ್ರು ಬಿಟ್ಟರೆ ಬೇರೆ ಯಾರು ಹೀರೋ ಕಾಣಿಸ್ತಾರೆ ನಿನಗೆ? ಯಾರಿಗೋಸ್ಕರ ನೀನು ಎಕ್ಸೈಟೆಡ್ ಆಗಿದೆಯಾ ಇವತ್ತು?
ರವಿ ಸರ್.
ಅಲ್ವಾ? ನೀನು ಹೀರೋಯಿನ್ ಅಂದರೆ ಹೀರೋ ಅಲ್ಲಿದ್ರೆ ನೀನೇನು ಮಾಡ್ಬೇಕು? ಹೋಗು, ಒಂದು ಪಪ್ಪಿ ಕೊಡ್ಬೇಕು ತಾನೆ? Thank you ಅಂತ ಹೇಳ್ಬೇಕು ತಾನೆ? ಎಕ್ಸೈಟ್ಮೆಂಟಲ್ಲಿ ಹೋಗು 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 ಹೋಗು. Thank you sir ಅಂತ. So sweet, so sweet sir. ಇದೇ ರೀತಿ ನಿಮ್ಮ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಇದೆ. ನಮಗೆ ತುಂಬಾ.